ನಮಸ್ಕಾರ ಸ್ನೇಹಿತರೆ, ಈ ದಿನ ಒಂದು ಗ್ಯಾಸ್ ಹಚ್ಚದೇ ಒಗ್ಗರಣೆ ಕೊಡದೇನೆ ಒಂದು ಒಳ್ಳೆ girimitta ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ಥರ ಬೇಗ ಮಾಡ್ಬೋದು. ಹಾಗೆ ಎಣ್ಣೆ ಬೇಕಪ್ಪ, ಒಗ್ಗರಣೆ ಬೇಕಪ್ಪ, ಗ್ಯಾಸ್ ಮುಂದೆ ನಿಂತ್ಕೋಬೇಕಪ್ಪ, ಯಾವ ಕಟಕಟನೂ ಇಲ್ಲ ನೋಡಿ. ಬನ್ನಿ, ಈಗ ನಾನೀಗ ಸೌತೆಕಾಯಿ ತುರ್ಕೊತಾ ಇದ್ದೀನಿ ನೋಡಿ. ಇದಕ್ಕೆ ಸೌತೆಕಾಯಿ, ಕ್ಯಾರೆಟು ಎಲ್ಲ ಬೇಕು ನೋಡಿ. ಈಗ ಸೌತೆಕಾಯಿ ತುರ್ಕೊಂಡೆ, ಈಗ ನೆಕ್ಸ್ಟ್ ಕ್ಯಾರೆಟ್ ತುರ್ಕೊತಾ ಇದ್ದೀನಿ. ಭಾಳ ಚೆನ್ನಾಗಿರುತ್ತೆ, ದಿಢೀರಂತ ಮಾಡೋದು. ಈರುಳ್ಳಿ ಹೆಚ್ಬೇಕಪ್ಪ, ಹಸಿಮೆಣ್ಸಿಕಾಯಿ ಹೆಚ್ಕೋಬೇಕಾ, ಅವೆಲ್ಲ ತರಲೇನೇ ಇಲ್ಲ ನೋಡಿ. ಈಗ ನೆಕ್ಸ್ಟು ಕ್ಯಾರೆಟ್ ಆಯ್ತು, ಆಮೇಲೆ ಸೌತೆಕಾಯಿ ಆಯಿತು. ಈಗ ನಾನು ಟೊಮೊಟೊ ತೊಗೊಂಡಿದ್ದೀನಿ ನೋಡಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ. ನೀವು ನೋಡಿ, ಸ್ನ್ಯಾಕ್ಸ್ ಮಾಡುವಾಗ ಅದು ಜಾಸ್ತಿ ಇತ್ತಪ್ಪ ಮಂಡಕ್ಕಿ ಅಂತಂದರೆ ಜಾಸ್ತಿ ಟೊಮೊಟೊ ಈರುಳ್ಳಿ ಹಾಕಿ, ಇಲ್ಲ ಅಂತಂದರೆ ಒಂದು ಟೊಮೊಟೊ ಸಾಕು. ತೀರ ಮೆತ್ತಗಾದರೆ ಚೆನ್ನಾಗಿರಲ್ಲ, ಕುರುಕುರು ಅಂತ ಇರಬೇಕು. ಇದು ಹಸಿ ಪದಾರ್ಥನೇ ಇರಬೇಕು ಜೊತೆಯಲ್ಲಿ ನೋಡಿ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಹೋಳು ಮಾಡ್ಕೊಂಬಿಡಿ. ಇಷ್ಟ ಆಯ್ತು ನೋಡಿ. ಈಗ ಒಂದು ಟೊಮೊಟೊಕ್ಕೆ ಇಷ್ಟು ನಾನು ಕಟ್ ಮಾಡ್ಕೊಂಡಿದ್ದು ಪೀಸ್ ಬಂತೀಗ. ಕ್ಯಾರೆಟು, ಸೊ ಈಗ ನೋಡಿ, ನೆಕ್ಸ್ಟು ಈರುಳ್ಳಿ ಹೆಚ್ಕೊತಾ ಇದ್ದೀನಿ. ಈರುಳ್ಳಿ ಬೇಡ ಅಂದವರು ಸ್ಕಿಪ್ ಮಾಡ್ಬೋದು, ಯಾಕಂದರೆ ಕೆಲವೊಬ್ಬರ ಮನೆಯಲ್ಲಿ ಮಕ್ಕಳು ಈರುಳ್ಳಿ ತಿನ್ನಲ್ಲ. ಈರುಳ್ಳಿ ಹಾಕಿದ್ರೇ ಬೆಸ್ಟ್ ಅದು.
ಸ್ವಲ್ಪ ಹಿಂದ್ ಸರಿಯಪ್ಪ.
ಈರುಳ್ಳಿ ಇದ್ರೇ girimitta ಅನ್ಸ್ಕೊಳ್ಳೋದು ಅದು.
ಇಲ್ಲಿ ಆ್ಯಂಗಲ್ಸು ಚೇಂಜ್ ಆಗ್ತವ.
ಇದನ್ನು ಸಹ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಡಿ. ಮಧ್ಯಾಹ್ನ ಊಟ ಮಾಡೋಂಗಾಗಲ್ಲ, ಸಾಯಂಕಾಲ ಏನಾರು ತಿನ್ಬೇಕು ಅನ್ಸುತ್ತಲ್ವ ಬಿಸಿಲಿಗೆ. ಮಧ್ಯಾಹ್ನ ನೀವು ಊಟಕ್ಕೆ ಕೂತ್ಕೊಳ್ಳಿ, ಬಿಸಿಲಲ್ಲಿ ಊಟನೇ ಮಾಡೋಂಗಾಗಲ್ಲ. ಸಾಯಂಕಾಲ ಹಶ್ವಾಗ್ಬಿಡುತ್ತಾ, ಆವಾಗ ಏನು ಮಾಡಬೇಕು, ಈ ಥರ ಚಿಕ್ಕದಾಗಿ ಏನಾದರೂ ಒಂದು ಸ್ನ್ಯಾಕ್ಸ್ ಮಾಡಿಕೊಂಡು ತಿನ್ನಬೇಕು ನೋಡಿ. ಈಗ 4 ಪದಾರ್ಥ ರೆಡಿ ಆಯಿತು.
ಇನ್ನೊಂದು
ಈಗ ನಾನು ಇದಕ್ಕೆ ವಿಶೇಷವಾಗಿ ಮಾವಿನಕಾಯಿ ಇತ್ತು, ತೋತಪ್ರಿಕಾಯಿ ಅಂತೀವಲ್ಲ ಅದು, ಅದನ್ನು ನಾನು ತುರಿದು ಹಾಕ್ತಾ ಇದ್ದೇನೆ ನೋಡಿ. ತೋತಪ್ರಿಕಾಯಿ ಇಲ್ಲ ಅಂದರೆ ನೀವು ನಿಂಬೆ ಹಣ್ಣನ್ನು ಬಳಸ್ಬೋದು. ತೋತಪ್ರಿಕಾಯಿ ಯಾಕೆ ಮಾಡೋದ್ರಿಂದ ಹುಳಿ ಹುಳಿ ಖಾರ ಖಾರ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ತೋತಪ್ರಿಕಾಯಿನ ಈ ರೀತಿ ತುರಿದ್ಕೊಳ್ಳಿ. ಹೆಂಗೂ ಈಗ ಮಾವಿನಕಾಯಿ ಸೀಸನ್ ಅಲ್ವಾ, ಸಿಗುತ್ತೆ. ಓಕೆ, ಈಗ ಈ 5 ಪದಾರ್ಥ girimitta ಮಾಡಲಿಕ್ಕೆ ರೆಡಿ ಆಯಿತು ನೋಡಿ. ಈಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ಕೊತಾ ಇದ್ದೀನಿ.
ಕೊತ್ತಂಬರಿ ಸೊಪ್ಪನ್ನ ವಾಶ್ ಮಾಡಿಕೊಂಡು ಕಟ್ ಮಾಡಿಕೊಂಡೆ, ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ. ಈಗ ನಾನು ಮಂಡಕ್ಕಿನ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ನಾವೆಂಥ ಪ್ಯೂರ್ ತೊಗೊಂಬರ್ತೀವಿ ಅಂದ್ರೆ ಸ್ವಲ್ಪನಾದರೂ ಕಸ ಇರುತ್ತೆ. ಅದಕ್ಕೆ ಒಂದು ಸಲ ಈ ಮರದಲ್ಲಿ ಕೇರಿ ನೀವು ಮಂಡಕ್ಕಿನ ಕ್ಲೀನ್ ಮಾಡ್ಕೊಂಬಿಡಿ. ಈಗ ನೋಡಿ, ಅದ್ರ ಮೇಲೆ ನಾನು ಎಷ್ಟು ಬೇಕು ಅಷ್ಟನ್ನೇ ಹಾಕ್ತಾ ಇದ್ದೀನಿ. ಒಂದೇ ಸಲ ಕಲಿಸ್ಬೇಡಿ, ಎಲ್ಲರೂ ತಿನ್ನೋಕೆ ಕುತ್ಕೊಂಡಾಗೆ ಒಬ್ಬೊಬ್ಬರಿಗೆ ಸ್ವಲ್ಪ ಸ್ವಲ್ಪ ಆದರೂ ಪರವಾಗಿಲ್ಲ ಕಲಿಸ್ಕೊಡಿ, ಇಲ್ಲಾಂದರೆ ಮೆತ್ತಗಾಗ್ಬಿಡುತ್ತೆ ನೋಡಿ. ಈರುಳ್ಳಿ ಹಾಕ್ತೆ, ಸೌತೆಕಾಯಿ ಹಾಕ್ತೆ, ಕ್ಯಾರೆಟ್ ಹಾಕ್ತೆ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಹಾಗೂ ಮಾವಿನಕಾಯಿ. ಈ ಮಂಡಕ್ಕಿ ಮೇಲೆ ಹಾಕ್ಬಿಡಿ ಎಲ್ಲವನ್ನು. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ.
ಉಪ್ಪು ಹಾಕಿದ್ದೀನಿ.
ರುಚಿಗೆ ತಕ್ಕಷ್ಟು ಖಾರದ ಪುಡಿ ಉಪಯೋಗಿಸ್ತಾ ಇದ್ದೀನಿ. ಹಸಿಮೆಣಸಿಗೆ ಹಾಕಿದ್ರೆ ಚೆನ್ನಾಗಿರಲ್ಲ ಇದು, ನೀವು ಖಾರದ ಪುಡಿನೇ ಉಪಯೋಗಿಸ್ಕೋಬೇಕು ಇದಕ್ಕೆ. ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ಅಡುಗೆಗೆ ಬಳಸ್ತಕ್ಕಂಥ ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ ನೋಡಿ. ಈಗ ನೆಕ್ಸ್ಟು ನೀಟಾಗಿ ಎಲ್ಲ ಪದಾರ್ಥನ ಹಾಕಿ ಚೆನ್ನಾಗಿ ಸ್ವಲ್ಪ ಪ್ರೆಸ್ ಮಾಡಿ, ಇಲ್ಲ ಮಂಡಕ್ಕಿ ಒಡೆದೋಗಂಗೆ ಪ್ರೆಸ್ ಮಾಡಬೇಡಿ. ನೀಟಾಗಿ ಸ್ವಲ್ಪ ಪ್ರೆಸ್ ಮಾಡಿ ಅದೆಲ್ಲ ಪದಾರ್ಥನ ಮಂಡಕ್ಕಿಗೆ ಹಾಕ್ಕೋಬೇಕದು. ಬಹಳ ಚೆನ್ನಾಗಿರುತ್ತೆ. ಸುಮ್ಮನೆ ಈರುಳ್ಳಿ ಹಚ್ಕೊಂತ ಕುತ್ಕೊಂಡು ಒಗ್ಗರಣೆ ಮಾಡ್ಕೊತ ಕುತ್ಕೊಂಡು ಒಗ್ಗರಣೆ ಆರಬೇಕು, ಮಂಡಕ್ಕಿ ಕಲಿಸ್ಬೇಕು, ರಗಳೆ ಬೇಡ. ನೋಡಿ, ನಾನು ಕಲಿಸ್ತಾ ಇದ್ದೀನಲ್ಲ, ಹೀಗೇನೆ ಉದುರು ಉದುರಾಗಿ ಚೆಂದಾಗಿ ಸ್ವಲ್ಪ ಪ್ರೆಸ್ ಮಾಡಿ ಕಲಿಸ್ಬಿಡಿ. ಬನ್ನಿ, ಈಗ ರೆಡಿ ಆಯಿತು, ಸರ್ವ್ ಮಾಡಿಬಿಡೋಣ. ಒಂದು ತಟ್ಟೆ ತಗೊಂಡು ಒಬ್ಬೊಬ್ಬರಿಗೆ ಕಲಿಸ್ಕೊಡಿ, ತುಂಬ ಚೆನ್ನಾಗಿರುತ್ತೆ. ಏಕ್ದಮ್ ಎಲ್ಲ ಮಂಡಕ್ಕಿಗೆ ಎಲ್ಲ ಪದಾರ್ಥನ ಹಾಕಿ ಕಲಿಸ್ಬೇಡಿ. ಎಲ್ಲರಿಗೂ ನಮಸ್ಕಾರಗಳು.